ಪರಿಶಿಷ್ಟ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಸಹಾಯಕ ಪ್ರಾಧ್ಯಾಪಕ ಹಾಗೂ ಖಾಸಗಿ ವ್ಯಕ್ತಿಯ ಬಂಧನ. ಹೌದು, ಚಿರಾಯು ಆಸ್ಪತ್ರೆಯಲ್ಲಿ ಮೃತಪಟ್ಟ ಬಾಲಕಿಯ ಎಫ್ಎಸ್ಎಲ್ ವರದಿಯನ್ನು ಫಿರ್ಯಾದುದಾರರ ಪರವಾಗಿ ಮಂಡಿಸಿಕೊಡಲು 5 ಲಕ್ಷಕ್ಕೆ ಬೇಡಿಕೆ ಇಟ್ಟು ಕೊನೆಗೆ 3 ಲಕ್ಷ ರೂಪಾಯಿ ಲಂಚವನ್ನು ಪಡೆಯುವಾಗ ಹಾವೇರಿ ಜಿಲ್ಲೆಯ ಪರಿಶಿಷ್ಟ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ನ್ಯಾಯ ವೈದ್ಯಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಗುರುರಾಜ ಭೀಮರಾಯ ಬಿರಾದರ ಚನ್ನಬಸಯ್ಯ ಕುಲಕರ್ಣಿ ಎಂಬ ಖಾಸಗಿ ವ್ಯಕ್ತಿ ಸೇರಿದಂತೆ ಯಶಸ್ವಿಯಾಗಿ ಲೋಕ ಬಲೆಗೆ ಬಿದ್ದಿದ್ದಾರೆ. ಫಿರ್ಯಾದಿದಾರರಾದ ಮಲ್ಲೇಶಪ್ಪ ಮುಂಪಣ್ಣ ಮಸಣಗಿ, ವ್ಯವಸ್ಥಾಪಕರು, ಚಿರಾಯು ಆಸ್ಪತ್ರೆಗೆ ಹಾವೇರಿ ಇವರ ಅಧಿಕೃತ ಮಾಹಿತಿ ಮೇರೆಗೆ ಲೋಕಾಯುಕ್ತ ಪೊಲೀಸರು ಆರೋಪಿಗಳನ್ನು ದಸ್ತಗಿರಿ ಮಾಡಿ ತನಿಖೆ ಮುಂದುವರಿಸಿದ್ದಾರೆ. ಈ ಪ್ರಕರಣದ ತನಿಖೆಯನ್ನು ಶ್ರೀ ಎಂಎಸ್ ಕೌಲಾಪುರೆ, ಎಸ್ಪಿ, ಕರ್ನಾಟಕ ಲೋಕಾಯುಕ್ತ, ದಾವಣಗೆರೆ ಇವರ ಮಾರ್ಗದರ್ಶನದಲ್ಲಿ ಕೈಗೊಂಡು ಶ್ರೀ ಸಿ ಮಧುಸೂದನ, ಡಿವೈಎಸ್ಪಿ, ಕರ್ನಾಟಕ ಲೋಕಾಯುಕ್ತರ ನೇತೃತ್ವದಲ್ಲಿ ತನಿಖಾಧಿಕಾರಿಗಳ ದಾದಾವಾಲಿ ಕೆಎಚ್, ಪೊಲೀಸ್ ನಿರೀಕ್ಷಕರು ಮಂಜುನಾಥ್ ಪಂಡಿತ್ ಬಿಎನ್, ಪೊಲೀಸ್ ನಿರೀಕ್ಷಕರು ಬಸವರಾಜ ಹಳಬಣ್ಣನವರ ಹಾಗೂ CM Barki, MK Nadaf, BM Karjagi, MK Lakshmeshwar, Anand Talakal, SN Kadagol, Manjunath BL, Ramesh Gejjihalli, Shivaraja Lingammanavar, Ananda Shettar, BS Sankannavar ಸಿಬ್ಬಂದಿಗಳು ಸಹ ಸೇರಿದಂತೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ವರದಿ ಅಂಜಲಿ ವೈಎಸ್, ಹಾವೇರಿ ಜಿಲ್ಲೆ.